Hi friends, good morning, welcome back my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಫ್ರೆಂಡ್ಸ್, ಇವತ್ತಿನ ವ್ಲಾಗ್ನ ಸೆವೆನ್ ಟೆನ್ ಆಗಿದೆ. ಸೊ ಮಾರ್ನಿಂಗಿಂದನೇ ಶುರು ಮಾಡಿದ್ದೀನಿ. ಇವತ್ತಿನ ವ್ಲಾಗ್ಸ್ ಎಲ್ಲ ಹೇಗಿರುತ್ತೆ ನೋಡೋಣ. ಹಾಗೆ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ತೀರಾ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಲ್ಲೇ ಬರುವ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ, ಆಯಿತಾ? ಬನ್ನಿ ಇವತ್ತಿನ ವ್ಲಾಗ್ನ ಶುರು ಮಾಡೋಣ. ಅಮ್ಮು ಕೊಡು, ಅಮ್ಮು ಕೊಡು, ಜಂಪ್ ಜಂಪ್. ಅಮ್ಮ ಬಂದ್ಲು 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 ನನ್ನ ಮಗಳು ಬಂದ್ಲು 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 ನನ್ನ ಅಮ್ಮ. ನಿನ್ ಸ ಬೆಡ್ ಮೇಲೆ ಹತ್ಬೇಡ ಅಂತ ಅಲ್ವಾ ಅಮ್ಮ ಹೇಳಿದ್ ನಾನು ನಿಂಗೆ? ಆ ಬೆಡ್ ಬೇಡ ಹತ್ ಬೆಡ್ ಮೇಲೆ ಹತ್ಕೂಡ್ದಂತ ತಾನೇ ಹೇಳಿದ್ದು. ಫ್ರೆಂಡ್ಸ್, ಕಾಫಿ ಮಾಡಿಕೊಟ್ರು ಅಪ್ಪು. ಕಾಫಿ ಕುಡಿದು ಒಟ್ಟಿಗೆ ಬೆಡ್ಡಿಂದ ಎದ್ದು ಬಂದಿದ್ದು ಇವತ್ತು. ಇವತ್ತು ಸ್ವಲ್ಪ ಮೋಡ ಕವಿದ ವಾತಾವರಣನೇ ಇದೆ ನೋಡಿ, ಇಲ್ಲ ಸ್ಟಾರ್ಟ್ ಆಗಿಬಿಟ್ಟಿರೋದು. ಮೋಡ ಥರನೇ ಇದೆ. ಕತ್ತಿಗೆ ನೆನ್ನೆ ಸ್ಕ್ರಬ್ ಹಾಕಿದ್ದೆ, ಅದು ಬಟ್ಟೆಗೆಲ್ಲ ಆಗ್ಬಿಟ್ಟೈತೆ. ಇವತ್ತು ಸ್ವಲ್ಪ ಹಾಕಬೇಕು. ಕತ್ತು ಫುಲ್ಲು ಕಪ್ಪಾಗ್ತಿದೆ ಫ್ರೆಂಡ್ಸ್. ಬಟ್ಟೆ ಪ್ರೆಗ್ನೆನ್ಸಿ ಟೈಮ್ನಲ್ಲಿ ಅವೆಲ್ಲ ಕಾಮನ್ ಅಂತೆ, ಹಾರ್ಮೋನ್ಸ್ ಚೇಂಜ್ ಆಗುತ್ತಲ್ವ, ಹಾಗಾಗಿ ರಾಗಿ ಗಂಜಿ ರಾತ್ರಿನೇ ಪ್ರಿಪೇರ್ ಮಾಡಿಕ್ಕಿದ್ದೀನಿ. ಅಪ್ಪುಗೆ ರಾಗಿ ಗಂಜಿ ಕೊಟ್ಬಿಟ್ಟು ಕಳಿಸ್ತೀನಿ. ಕರ್ಡ್ ಕರ್ಡ್ ಹಾಕ್ಬಿಟ್ಟು ಸ್ವಲ್ಪ ಸಾಲ್ಟ್ ಹಾಕ್ಬಿಟ್ಟು ಒಂದು ಆನಿಯನ್, ಒಂದು ಹಾಫ್ ಆನಿಯನ್ ಕಟ್ ಮಾಡಾಕ್ಬಿಟ್ರೆ ರಾಗಿ ಗಂಜಿ ರೆಡಿ ಆಗುತ್ತೆ. ರಾಗಿ ಗಂಜಿ ಕೊಟ್ಬಿಟ್ಟು ಅಪ್ಪು ಡ್ಯೂಟಿ ಕಳಿಸ್ಕೊಡ್ತೀನಿ. ಫ್ರೆಂಡ್ಸ್, ರಾತ್ರಿನೇ ಗಂಜಿ ರೆಡಿ ಮಾಡಿಟ್ಟಿದ್ದೆ, ರಾಗಿ ಗಂಜಿ. ಇವಾಗ ಚೆನ್ನಾಗಿ ತಣ್ಣಗೆ ತಂಪಾಗಿದೆ. ಇದಕ್ಕೊಂದು ಅರ್ಧ ಈರುಳ್ಳಿ ಕಟ್ ಮಾಡಾಕ್ಬಿಟ್ಟು ಕರ್ಡ್ ಮಿಕ್ಸ್ ಮಾಡ್ತೀನಿ. ಫ್ರೆಂಡ್ಸ್, ಹೆವಿ ಗಾಡಿ ಓಡಿಸ್ತಾ ಇರ್ತಾರಲ್ವ, ಬಾಡಿ ತಂಪಾಗಿರುತ್ತೆ ಯಾವಾಗಲೂ. ಹಾಗಾಗಿ ರಾಗಿ ಗಂಜಿ ಗಾಡಿ ಓಡಿಸೋರಿಗೆ ಉತ್ತಮ, ಬಾಡಿ ಅಷ್ಟು ಹೀಟ್ ಮಾಡಲ್ಲ. ಫ್ರೆಂಡ್ಸ್, ನಾನೊಂದು ಅರ್ಧದಲ್ಲಿ ಅರ್ಧ ಈರುಳ್ಳಿ ಹಾಕ್ಕೊಂಡಿದ್ದೀನಿ, ಸಾಕು. ಜಾಸ್ತಿ ಹಾಕಿದ್ರೆ ಈರುಳ್ಳಿ ಅಷ್ಟು ಒಂಥರ ಅನಿಸುತ್ತೆ. ಒಂದೊಳ್ಳೆ ಮಿಕ್ಸ್ ಮಾಡಿಬಿಟ್ಟು ಅಪ್ಪು ಕೊಟ್ಬಿಟ್ಟು ಕಳಿಸ್ತೀನಿ. ಬೆಳಗ್ಗೆನೇ ಕುಡಿದ್ರೇ ರಾಗಿ ಗಂಜಿ ತಂಪಾಗಿರೋದು, ರಾತ್ರಿ ಮಾಡಿಕ್ಕಿ, ಇಲ್ಲಾಂದರೆ ಚೆನ್ನಾಗಿರಲ್ಲ. ಬೆಳಗ್ಗೆ ಮಾಡಿ ಬೆಳಗ್ಗೆನೇ ಕುಡಿದ್ರೆ ತಾನೇ.
ಅಮ್ಮು ಇಲ್ಲಿ, ಅಮ್ಮು ಇಲ್ಲಿ ನೋಡಿ ಇಲ್ಲಿ. ಅಮ್ಮು ಫೋಟೋ ಫೋಟೋ ಅಮ್ಮು ಫೋಟೋ ನೋಡ್ದ ರೆಸ್ಪಾನ್ಸ್ ಮಾಡ್ತಾಳಂತ. ಅಮ್ಮು ಫೋಟೋ, ಏಯ್
ಚಾರ್ವಿ ತಗೋ.
ಅಮ್ಮು ಫೋಟೋ ಕಳ್ಳಿ ಥರ ಅವಳೆ. ಏನಮ್ಮ ಅನ್ಕೋತಿದ್ಯಾ? ಇಲ್ಲಿ ಅಮ್ಮು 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 ಅಮ್ಮ ಮುದ್ದು ತಲೆ ಎಲ್ಲ ಕೆದ್ರಕಂದು ಕಣ್ಣೆಲ್ಲ ಮುಚ್ಕೊಂಡು ಮಂಕಂದೈತೆ ನನ್ನ ಮಗಳು. ಅಮ್ಮ ಅಪ್ಪ ಜೊತೆಗೆ ಹೋಗು ನೀನು. ಇಲ್ಲಿ ನೋಡಿ ಇಲ್ಲಿ ಅಪ್ಪ ಜೊತೆ. ಆ ಏಯ್ ಏನು ಮಾಡ್ತಿದ್ಯಮ್ಮ? ಅಮ್ಮ ತಿನ್ಬಿಡು ಅಷ್ಟುನು, ಕೂದಲೆಲ್ಲ ಬಾಯಲ್ಲಿ ಹಾಕ್ಕೊಂಡು. ರಿಬ್ಬನ್ ಏನೋ ಮಾಡೋಳು, ರಿಬ್ಬನ್ ಕಟ್ಟಬೇಕು. ಅಮ್ಮ.
ಫ್ರೆಂಡ್ಸ್, ನೆನ್ನೆ ಅಪ್ಪು ಹೊರಟ ಮೇಲೆ ಯಾವ ಕೆಲಸ ಕೂಡ ಮಾಡಲೇ ಇಲ್ಲ ನಾನು. ಒನ್ ಅವರ್ಗಿಂತ ಒಂದು ಹತ್ತು ನಿಮಿಷ ಮೇಲೆ, ಒನ್ ಅವರ್ ಹತ್ತು ನಿಮಿಷ ಲೈವ್ ಮಾಡಿದೆ ಚಾರ್ವಿ ಜೊತೆ. ಅದಾದಮೇಲೆ ನಾನು ಕೂಡ ಟಿಫನ್ ಮಾಡಿರಲಿಲ್ಲ ಅಲ್ಲ, ಹಂಗಾಗಿ ಟಿಫನ್ ಕೂಡ ಅನ್ನ ಸಾಂಬಾರು, ಅಂದರೆ ರಾತ್ರಿದು ಉಪ್ಪು ಸಾಂಬಾರಿತ್ತು, ಅದಕ್ಕೆ ಸ್ವಲ್ಪ ರೈಸ್ನ ಕೂಗಿಸ್ಕೊಂಡು ಅನ್ನ ಸಾಂಬಾರು ತಿನ್ಕೊಳ್ಳೋಣ, ಇನ್ನು ಸಾ ಉಪ್ಪು ಸಾಂಬಾರು ವೇಸ್ಟ್ ಆಗುತ್ತೆ ಅಂದ್ಬಿಟ್ಟು ಉಪ್ಪು ಸಾಂಬಾರು ರೈಸ್ನ ತಿಂದ್ಕೊಂಡೆ. ಉಪ್ಪು ಸಾಂಬಾರು ನನಗೆ ಫೇವ್ರೇಟ್ ಫ್ರೆಂಡ್ಸ್, ನಿಜವಾಗ್ಲೂ ಬೇಜಾರೇ ಮಾಡ್ಕೊಳ್ಳಲ್ಲ. ಇನ್ನು ಬೇರೆ ಹುಳಿ ಸಾಂಬಾರು ಬೇಳೆ ಸಾಂಬಾರು ಅಂದರೆ ಅಯ್ಯೋ ತಿನ್ನಬೇಕಾ ಅಂತ ಫೀಲ್ ಆಗುತ್ತೆ. ಹಂಗಾಗಿ ಸ್ವಲ್ಪ ಪಾತ್ರೆ ಕೂಡ ಇತ್ತು, ತೊಳ್ಕೊಂಡು ಟೀ ಮಾಡ್ಕೊಂಡು ಕುಡಿಯೋಣ ಅಂತೇಳಿ ಫಸ್ಟು ಟೀ ಮಾಡ್ಕೊಂಡು ಕುಡಿದು ಬೇರೆ ಕೆಲಸ ಮಾಡಲಿಕ್ಕೆ ಹೋದೆ. ಆಮೇಲೆ ಒನ್ ಅವರ್ ಲೈವ್ ಮಾಡಿ ಮಾಡೋಷ್ಟೊತ್ತಿಗೆ ಅವಳು ಎಷ್ಟು ಅವತಾರ ಆಡಿದ್ಲಂದರೆ ಅಪ್ಪ ಸಾಕೆ ಮಾಡಾಕ್ಬಿಟ್ಟಿದ್ಲು. ನನಗೂ ಸುಸ್ತಂತ ಅನ್ನಿಸ್ತಾ ಇತ್ತು. ಅವಳು ಸುಮ್ಮನೆ ಲೈವ್ ಮಾಡ್ಬೇಕಾದ್ರೆಲ್ಲ ನನಗೆ ಖ್ಯಾತೆ ಮಾಡಿಕೊಂಡು ನನ್ನ ಜೊತೆ ಕಿರುಳ್ಕೊಂಡು ಕಿತ್ಕೊಂಡು ಏನೋ ಮಾಡ್ತಾ ಇರ್ತಾಳೆ. ಪಕ್ಕದ ಮನೇಲಿ ಚಿಕ್ಕ ಬೇಬಿ ಇರೋದ್ರಿಂದ ಅದು ಆ ಹ್ಞೂ ಅನ್ನಂಗಿಲ್ಲ, ಸೌಂಡ್ ಮಾಡ್ತಾಳೆ ಫ್ರೆಂಡ್ಸ್. ಜೋರು ಸೌಂಡ್ ಮಾಡೋದು, ಮಗು ಹೆದ್ರುಕೊಂಡು ಜೋರಾಗಿ ಕಿರ್ಚೋದು ಮಾಡುತ್ತೆ. ಹಂಗಾಗಿ ಅದೊಂದು ತಲೆನೋವು ಆಗ್ಬಿಟ್ಟಿದೆ. ಮುಚ್ಚು ಬಾಯಿ ಚಾರ್ವಿ ಪಾಪು ಅಲ್ವಾ ಅಂದರೂ ಕೂಡ ಕೇಳಲ್ಲ. ಅದಾದಮೇಲೆ ಸರಿ ಸ್ವಲ್ಪ ನಾಳೆ ರಾಗಿ ಗಂಜಿ ಮಾಡಿ ಗಂಜಿ ಪೌಡ್ರು ಮಾಡಿಡೋಣ ಅಂದ್ಬಿಟ್ಟು ಎಲ್ಲನೂ ಎತ್ತಿಕ್ಬಿಡೋಣ, ಕ್ಲೀನ್ ಮಾಡೋದಿದ್ರೆ ಕ್ಲೀನ್ ಮಾಡ್ಕೊಂಡು ಎತ್ತಿಕ್ಬಿಡೋಣ. ನಾಳೆ ಬಿಸಿಲು ಬಂತಂದರೆ ಎಲ್ಲನೂ ಒಂದು ಹತ್ತು ಹತ್ತು ನಿಮಿಷ ಹುರಿದ್ಬಿಟ್ಟು ಬಿಸಿಲಲ್ಲಿ ಆರಿಸ್ಬಿಟ್ಟು ಪೌಡ್ರು ಮಾಡ್ಕೊಳ್ಳೋಣ ಅಂತ ಎಲ್ಲನೂ ರಾಗಿ ಎಲ್ಲ ಮಾಡಿಡೋಣ ಅಂದ್ಬಿಟ್ಟು ಗ್ಲಾಸ್ ಅಳತೆಯಲ್ಲಿ ತೊಗೊಳ್ತಾ ಮಾಡಲಿಕ್ಕೆ ಅಂತ ಪ್ರಿಪೇರ್ ಆಗ್ತಾಯಿದ್ದೀನಿ. ಗ್ಲಾಸ್ ಅಳತೆಯಲ್ಲಿ ಇಟ್ಕೊಂಡು ಮಾಡಿದ್ರೆ ಫ್ರೆಂಡ್ಸ್ ಒಂದು ಕರೆಕ್ಟಾಗಿ ಅಳತೆ ಬರೋದು, ಇಲ್ಲಾಂದರೆ ಅಳತೆ ಇಲ್ದಿರೋ ಮಾಡೋಕ್ಕೋದ್ರೆ ಒಂದು ಹೆಚ್ಚು ಒಂದು ಕಮ್ಮಿ ಈ ಥರ ಎಲ್ಲ ಆಗೋಗ್ಬಿಡುತ್ತೆ. ಹಾಗಾಗಿ ಗ್ಲಾಸ್ ಅಳತೆಯಲ್ಲಿ ಇಟ್ಕೊಂಡು ಮಾಡ್ಕೊತಾ ಇದ್ದೀನಿ. ಕ್ವಾಂಟಿಟಿ ಕಮ್ಮಿನೇ ಮಾಡ್ಕೊತಾ ಇರೋದು. ಎಲ್ಲ ಐಟಮಿಂದ ಒಂದು ಕೆ ಜಿ ಪೌಡರ್ ಬರುತ್ತೆ ಅಷ್ಟೇ. ಸೊ ಹಾಗಾಗಿ ಗ್ಲಾಸ್ ಅಳತೆ ಅಲ್ಲೇ ಇಟ್ಕೊಂಡು ಮಾಡ್ಕೊತಾ ಇರೋದು. ಅದಾದಮೇಲೆ ತಂಗಿ ಕೂಡ ಬರ್ತೇನೆ ಅಂತ ಫೋನ್ ಮಾಡಿದ್ಲು. ಅವಳಿಗೆ ಹೆಲ್ತು ಚೆನ್ನಾಗಿಲ್ಲದೆ ಇರೋ ಕಾರಣ ಸೊ ಅವಳು ಕೂಡ ಬರ್ತಾಯಿದ್ಲು. ಅವಳಿಗೆ ಚಿತ್ರಾನ್ನ ಬೇಕಂತ ಹೇಳಿದ್ಕೆ ಸರಿ ಬೇಗ ಚಿತ್ರಾನ್ನ ಗೊಜ್ಜು ರೈಸು ಮಾಡೋಣ ಅಂತ ಅಂದ್ಕೊಂಡು ಮಾಡ್ತಾಯಿದ್ದೀನಿ. ಫುಲ್ ಫ್ಯಾಮಿಲಿ ಬರ್ತಾರೆ ಅಂತ ಅಂದ್ಕೊಂಡೆ. ಆಮೇಲೆ ನೋಡಿದ್ರೆ ಅವಳು ಒಬ್ಬಳೇ ಬಂದ್ಲು, ಅವ್ರ ಡ್ಯಾಡಿ ಬಿಟ್ಬಿಟ್ಟು ಹೊರ್ಟೋದ್ರಂತೆ. ಬಂದಳು. ಸರಿ ಮಧ್ಯಾಹ್ನದ ಊಟಕ್ಕೆ ಅವಳಿಗೂ ಮತ್ತು ನನಗೂ ಲೆಮನ್ ರೈಸ್ನ ಮಾಡ್ಕೊಂಡಿದ್ದೆ. ತುಂಬಾ ಟೇಸ್ಟ್ ಚೆನ್ನಾಗಿ ಬಂದಿತ್ತು. ಊಟನೇ ಮಾಡ್ತಿಲ್ಲಂತೆ. ಲೆಮನ್ ರೈಸ್ನ ಸ್ವಲ್ಪ ತಿಂದಳು. ಸ್ವಲ್ಪ ಅಂದರೆ ಸಮಾಧಾನ ಅಂತ ಅನ್ನಿಸ್ತು. ಅಷ್ಟು ಬೇಜಾರಾಗ್ಬಿಟ್ಟಿತ್ತು, ಅವಳ ಮುಖ ನೋಡೋಕ್ಕೆ ಆಗ್ತಿದ್ದಿಲ್ಲ, ಅಷ್ಟು ಬೇಜಾರಾಗ್ಬಿಟ್ಟಿತ್ತು. ಮತ್ತು ಸ್ವಲ್ಪ ಲೆಮನ್ ರೈಸ್ ಕಲಿಸ್ಕೊಟ್ಟಿದ್ರಿಂದ ಸ್ವಲ್ಪ ತಿಂದ್ಕೊಂಡು ಈಸಿಯಾಗಿ ಲೆಮನ್ ರೈಸ್ನ ಮಾಡ್ಕೊಂಡು ಬಿಡ್ಬೋದು. ಐದು ನಿಮಿಷದಿಂದ ಹತ್ತು ನಿಮಿಷಕ್ಕೆಲ್ಲ ಹಾಗೆ ಹೋಗ್ಬಿಡುತ್ತೆ. ಅದ್ರ ಜೊತೆ ರಾಗಿಯಲ್ಲಿ ಕಲ್ಲಿತ್ತ ಅಂತ ಹೇಳ್ಬಿಟ್ಟು ಒಂದು ಒಂದಕ್ಕೆ ನಾಲ್ಕು ಸರ್ತಿ ನೋಡ್ಬಿಟ್ಟು ಎತ್ತಿಕ್ಕಿದ್ದೆ ಆಗೋಯ್ತು ಇವತ್ತು ನನಗೆ. ಯಾಕಂದರೆ ಭಯ ಅಲ್ವಾ, ಕಲ್ಗಿಲ್ಲಿತ್ತಂದರೆ ಸುಮ್ಮನೆ ತೊಂದರೆ ಯಾಕೆ ಅಂದ್ಬಿಟ್ಟು. ಮಧ್ಯಾಹ್ನ ಊಟಕ್ಕೆ ಅಪ್ಪು ಕೂಡ ಬಂದರು. ಅಪ್ಪು ಬಂದಾಗ ನಾನಿನ್ನು ಲೆಮನ್ ರೈಸ್ ಮಾಡೇ ಇರಲಿಲ್ಲ. ಸೊ ಅವರಿಗೆ ಬೆಳ್ಳುಳ್ಳಿ ಖಾರ ಮತ್ತು ರೈಸ್ನ ಹಾಕ್ಕೊಟ್ಟೆ. ಅಪ್ಪು ತಿಂದ್ಕೊಂಡು ಹೋಯಿತು. ಮಧ್ಯಾಹ್ನಕ್ಕೆ ಸ್ವಲ್ಪ ಜಾಮೂನ್ ಕೂಡ ಮಾಡೋಣ ಅಂದ್ಕೊಂಡು ಜಾಮೂನ್ ಪೌಡರ್ ಕೂಡ ಎತ್ತಿಕ್ಕಿದ್ದೆ, ಬಟ್ ಮಾಡಲಿಲ್ಲ. ಅದಾದಮೇಲೆ ಲೆಮನ್ ಲೆಮನ್ನೆಲ್ಲ ನೀಟಾಗಿ ಮೆತ್ತಗೆ ಮಾಡಿಡೋದು ಎಲ್ಲ ಮಾಡ್ಕೊತಾ ಇದ್ದೆ. ಅಷ್ಟೊತ್ತಿಗೆ ಬಂದಳು. ಮೊದಲಿಗೆ ಕಡಲೆ ಬೀಜ ಚೆನ್ನಾಗಿ ಹುರ್ದಿಕ್ಕಿ ಚಿತ್ರಾನ್ನಕ್ಕೆ ಯೂಸ್ ಮಾಡೋದ್ರಿಂದ ಚಿತ್ರಾನ್ನ ಟೇಸ್ಟ್ ಇನ್ನೂ ಇಂಕ್ ಅಂದರೆ ಎನ್ಹ್ಯಾನ್ಸ್ ಆಗುತ್ತೆ, ಜಾಸ್ತಿ ಬರುತ್ತೆ ಚಿತ್ರಾನ್ನದ ಟೇಸ್ಟು. ಹಾಗಾಗಿ ಮೊದಲೇ ಚಿತ್ರಾನ್ನಕ್ಕೆ ಕಡಲೆ ಬೀಜ ಹುರಿದು ಎತ್ತಿಕ್ಕಿ ಒಗ್ಗರಣೆ ಆದಮೇಲೆ ರೈಸ್ ಕಲಿಸ್ಕೊಳೋ ಮೂಮೆಂಟ್ಸಲ್ಲಿ ಕಡಲೆ ಬೀಜ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಡೋದ್ರಿಂದ ಚಿತ್ರಾನ್ನ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಇವತ್ತು ಮೆಣಸಿನ್ಕಾಯಿ ಎಲ್ಲ ಕಟ್ ಮಾಡೋಕ್ಲಿಲ್ಲ, ಚಾಪರಲ್ಲಿ ಚಾಪ್ ಮಾಡೋಕ್ಕೆ ಮೆಣಸಿನ್ಕಾಯಿ ಎಲ್ಲ ನುಣ್ಣಗಾಗಲೇ ಇಲ್ಲ. ಬಟ್ ಕಟ್ ಮಾಡೋಕ್ಕಿದ್ರೆ ಫೇಸ್ ಮುಟ್ಕೊಂಡ್ಬಿಟ್ರೆ ಸಂಜೆವರೆಗೂ ಉರಿ ಉರಿ ಶುರುವಾಗ್ಬಿಡುತ್ತೆ ಅಂದ್ಬಿಟ್ಟು ಚಾಪರಿಂದ ಚಾಪ್ ಮಾಡಾಕ್ದೆ. ಫುಲ್ ನೀಟಾಗಿ ಚಾಪೇ ಆಗಲಿಲ್ಲ. ಅದಾದಮೇಲೆ ಅವಳ ಜೊತೆ ಸ್ವಲ್ಪ ಹೊತ್ತು ಟೈಮ್ನ ಸ್ಪೆಂಡ್ ಮಾಡಿದೆ. ಚಾರ್ವಿಗೆ ಫುಲ್ ಖುಷಿ, ಮನೆಗೆ ಯಾರಾದರೂ ಬಂದರೆ ಒಂದು ಒಳ್ಳೆ ಮೂಮೆಂಟ್ನ ಎಂಜಾಯ್ ಮಾಡ್ತಾ ಇರ್ತಾಳೆ.
ಈ ಪ್ರೆಗ್ನೆನ್ಸಿ ಟೈಮ್ನಲ್ಲಿ ಫ್ರೆಂಡ್ಸ್ ಬಾಡಿ ಸಪೋರ್ಟ್ ಮಾಡಲ್ಲ ನಮಗೆ. ಯಾವ ಟೈಮ್ನಲ್ಲಿ ಹೇಗಿರುತ್ತೆ, ಬಾಡಿ ಹೇಗೆ ರೆಸ್ಪಾನ್ಸ್ ಮಾಡುತ್ತೆ ಅಂತ ಗೊತ್ತಿರಲ್ಲ. ಹಂಗಿರೋದ್ರಿಂದ ಪ್ರೆಗ್ನೆನ್ಸಿ ಲೇಡೀಸ್ ಇರೋ ಮನೇಲಿ ಡಿಮ್ಯಾಂಡ್ ಮಾಡಬೇಡಿ. ನಿಜವಾಗ್ಲೂ ಬಾಡಿ ರೆಸ್ಪಾನ್ಸ್ ಮಾಡಲ್ಲ. ಓಕೆ, ಒಂದು ತಿಂಗಳು, ಎರಡು ತಿಂಗಳು, ಮೂರು ತಿಂಗಳು, ನಾಲ್ಕು ತಿಂಗಳು, ಫೈನಲಿ ಐದು ತಿಂಗಳವರೆಗೂ ರೆಸ್ಪಾನ್ಸ್ ಮಾಡಿದ್ರೆ ಮಾಡ್ಬೋದು. ಅದಾದಮೇಲೆ ರೆಸ್ಪಾನ್ಸ್ ಮಾಡಲ್ಲ. ಹಾರ್ಮೋನ್ಸ್ ಹೆಂಗೆ ಚೇಂಜ್ ಆಗುತ್ತೋ ಅವರು ಅವ್ರ ಮೂಮೆಂಟ್ಸು ಹಾಗೆ ಚೇಂಜ್ ಆಗ್ತಾ ಇರುತ್ತೆ. ಬಾಡಿಯಲ್ಲಿ ಹಾರ್ಮೋನ್ ಹಾರ್ಮೋನ್ ಅನ್ನೋದು ನಮಗೆ ಈ ಪ್ರೆಗ್ನೆನ್ಸಿ ಜರ್ನಿಯಲ್ಲಿರೋರಿಗೆ ಬೇಗ ಬೇಗ ಚೇಂಜ್ ಆಗ್ತಾ ಹೋಗುತ್ತೆ. ಒನ್ ಟೈಮ್ ಇರೋ ಥರ ಒನ್ ಟೈಮು ಹಾರ್ಮೋನ್ಸು ಇರಲ್ಲ. ಆ ಹಾರ್ಮೋನ್ಸ್ ಚೇಂಜ್ ಆದಾಗ ಆ ಪ್ರೆಗ್ನೆನ್ಸಿ ಲೇಡಿ ಮೈಂಡ್ಸೆಟ್ ಕೂಡ ಚೇಂಜ್ ಆಗುತ್ತೆ. ಸೊ ಹಾಗಿರೋದ್ರಿಂದ ಡಿಮ್ಯಾಂಡ್ ಬೇಡ. ಸೊ ಮೈಂಡ್ಸೆಟ್ ಚೆನ್ನಾಗಿದ್ದರೆ ಎಲ್ಲರೂ ಆ್ಯಕ್ಟಿವ್ ಆಗಿ ಇರ್ತಾರೆ ಅಲ್ವಾ, ಸರಿನಾ? ಅದಾದಮೇಲೆ ಚಿತ್ರಾನ್ನ ನೋಡಿ ಎಷ್ಟು ಕಲರ್ಫುಲ್ಲಾಗಿ ಬಂದಿದೆ ಅಂತ ತುಂಬ ಇಷ್ಟ ಆಗೋಯಿತು. ಎಷ್ಟೊಂದು ದಿವಸ ಆಗೋಗಿತ್ತು ನಾನು ಚಿತ್ರಾನ್ನ ಮಾಡ್ಕೊಂಡು. ನನ್ನ ಚಿತ್ರಾನ್ನ ಫೇವ್ರೇಟು. ಅಂಥದ್ರಲ್ಲಿ ಚಿತ್ರಾನ್ನ ತಿಂದೆ ಎಷ್ಟೊಂದು ದಿವಸ ಮಾಡಿನೇ ಎಷ್ಟೊಂದು ದಿವಸ ಆಗೋಗ್ಬಿಟ್ಟಿತ್ತು. ತುಂಬ ಟೇಸ್ಟಿಯಾಗಿ ಬಂದಿತ್ತು. ಇಬ್ಬರು ಕೂಡ ಚಿತ್ರಾನ್ನ ಕುತ್ಕೊಂಡು ಒಂದು ಹಾಫ್ ಆ್ಯನ್ ಅವರ್ ಎಂಜಾಯ್ ಮಾಡಿಕೊಂಡು ಟಿಫನ್ ಮಾಡಿದ್ವು. ನನಗೆ ನಿಜವಾಗ್ಲೂ ಫ್ರೆಂಡ್ಸ್, ನನ್ನ ಹತ್ರ ಯಾರೂ ಏನೂ ಕೇಳಲ್ಲ, ನಂಗೆ ಮಾಡಿಕೊಡ್ತೀನಿ, ನನ್ನ ಹತ್ರ ಕೇಳಿದ್ರೆ ಮಾಡಿಕೊಡ್ತೀನಲ್ಲ ಅನ್ನೋ ಆಸೆ ನಿಜವಾಗ್ಲೂ. ನಂಗೆ ನಿನ್ನೆ ಒಂಥರ ಖುಷಿ ಆಯಿತು, ಚಿತ್ರಾನ್ನ ಕೇಳಲ್ಲಲ್ವ, ಬೇಗ ಮಾಡಿಕೊಡ್ಬೇಕಂತ ಮಾಡಿಕೊಟ್ಟೆ. ಅದಾದಮೇಲೆ ಇಬ್ಬರು ಚಿತ್ರಾನ್ನ ಎಂಜಾಯ್ ಮಾಡ್ಕೊಂಡು ತಿಂದು ಟಿ ವಿಯಲ್ಲಿ ಸಾಂಗ್ ಹಾಕ್ಕೊಂಡು ಸ್ವಲ್ಪ ಹೊತ್ತು ಕುತ್ಕೊಂಡು ಚಿತ್ರಾನ್ನ ತಿಂದ್ಕೊಂಡು ಚಿಕ್ಕಪ್ಪ ಕೂಡ ಬಂದರು. ಅವ್ರಿಗೆ ಕೂಡ ಚಿತ್ರಾನ್ನ ಕೊಟ್ಬಿಟ್ಟು ನಾಳೆಗೆ ಅದೇ ರಾಗಿ ಗಂಜಿ ಪೌಡರ್ಗೆ ಸ್ವಲ್ಪ ಪ್ರಿಪೇರ್ ಮಾಡಿಟ್ಬಿಟ್ಟು ನಮ್ಮ ಮನೆಯವ್ರ ಫ್ರೆಂಡು, ನಿಜವಾಗ್ಲೂ ಫ್ರೆಂಡ್ಸ್ ನಾನು ಇಷ್ಟಪಟ್ಟೆ ಅಂದ್ಬಿಟ್ಟು ಅಪ್ಪು ಯಾರ ಹತ್ರನೋ ರೊಟ್ಟಿ ಕೇಳಿಸ್ಕೊಂಡು ಬಂದಿದ್ದರು ಫ್ರೆಂಡ್ ಹತ್ರ. ರೊಟ್ಟಿ ಮತ್ತು ಏನೋ ಹೆಸ್ರು ಕಾಳು ಗೊಜ್ಜು ಅನಿಸುತ್ತೆ, ಅದು ಕೂಡ ಇಷ್ಟಪಟ್ಟು ಒಂದು ರೊಟ್ಟಿ ತಿಂದೆ. ಅವ್ರು ಐದು ರೊಟ್ಟಿ ಕೊಟ್ಟು ಕಳಿಸಿದ್ರು. ಅಪ್ಪು ಏನೋ ಕೇಳಿದ್ರಂತೆ, ನಮ್ಮ ವೈಫ್ ಪ್ರೆಗ್ನೆಂಟು, ನನಗೆ ನಿಮ್ಮ ಕಡೆ ರೊಟ್ಟಿ ಅಂದರೆ ಉತ್ತರ ಕರ್ನಾಟಕ ರೊಟ್ಟಿ ಇಷ್ಟಪಟ್ಟಿದ್ದಾರೆ ತಂದುಕೊಡಿ ಅಂತ. ಅವ್ರು ಕೇಳಿದ್ದು ಒಂದೇ ಮಾತಿಗೆ ತಂದುಕೊಟ್ಟಿದ್ರು. Thank you, ನಾನು ಬಯಸ್ದೆ ಅಂದ್ಕೊಂಡೆ ರೊಟ್ಟಿ ಸಿಕ್ತು ನನಗಿವತ್ತು. ಅದಾದಮೇಲೆ ಚಿಕ್ಕಪ್ಪ ಕೂಡ ಬಂದರು, ಅವರಿಗೂ ಕೂಡ ಚಿತ್ರಾನ್ನ ಕೊಟ್ಬಿಟ್ಟು ಅವ್ರ ಮನೆಗೆ ಅಂತ ಹೇಳಿ ಹೋದ್ವಿ. ಮನೆಗೆ ಹೋದ್ಮೇಲೆ ಗೊತ್ತಲ್ವಾ, ಇನ್ನು ವ್ಲಾಗ್ ಮಾಡೋಕ್ಕಾಗಲ್ಲ ಅಲ್ಲಿ ಹೋದ್ಮೇಲೆ. ನನ್ಗೆ ಅವ್ರ ಜೊತೆ ಆಡಿಕೊಂಡೇ ಕುತ್ಕೊಳ್ಳೋಣ ಅನ್ನೋ ಥರ ಮೈಂಡ್ ಆಗೋಗ್ಬಿಡುತ್ತೆ. ಹಂಗಾಗಿ ವ್ಲಾಗ್ ನಾನು ಇನ್ನೇನು ಮಾಡ್ಕೊಳಕ್ಕಾಗಲೇ ಇಲ್ಲ.
ಒಂದು ಸ್ವಲ್ಪ ಹೊತ್ತು ಒಂದೇ ಒಂದು ಎರಡು ಕ್ಲಿಪ್ ಏನೋ ತೊಗೊಂಡೇನೋ ಅಷ್ಟೇ. ಅಷ್ಟು ಅದಾದಮೇಲೆ ನಾನು ಏನೂ ತೊಗೊಳ್ಳಿಲ್ಲ. ನೆನ್ನೆ ಸಂಡೇ ಆಗಿದ್ದರಿಂದ ಚಿಕ್ಕಪ್ಪ ಚಿಕ್ಕಮ್ಮ ಎಲ್ಲರೂ ಕೂಡ ಮನೆಯಲ್ಲೇ ಇದ್ದರು. ಅವ್ರ ಜೊತೆ ಮಾತಾಡಿಕೊಂಡು ಚಿಕನ್ ಕೂಡ ಮಾಡಿದ್ರು. ಸಾಯಂಕಾಲ ಚಿಕನ್ ಫ್ರೈ ಮಾಡಿ ರೈಸ್ ಮಾಡಿದರು, ಅದು ಕೂಡ ಊಟ ಮಾಡಿಕೊಂಡು ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡಿಕೊಂಡು ನೈಟ್ ನಾನು ಬಂದಾಗ ರಾತ್ರಿ ಹತ್ತು ಹತ್ತುವರೆ ಆಗೋಗ್ಬಿಟ್ಟಿತ್ತು. ಹಾಗಾಗಿ ನಾನು ವ್ಲಾಗ್ಸ್ ಏನೂ ಮಾಡಿಕೊಳ್ಳಿಲ್ಲ. ನನ್ನ ಸಂಡೇಯ ದಿನಚರಿ ಈ ಥರ ಹೋಯಿತು. ನಾಳೆಯಿಂದ ಕಂಟಿನ್ಯೂಸ್ ಆಗಿ ವ್ಲಾಗ್ ಹಾಕ್ಬೇಕಂತ ಡಿಸೈಡ್ ಆಗಿದ್ದೀನಿ. ಕಂಟಿನ್ಯೂಸ್ ಆಗಿ ಹಾಕ್ತಾ ಬರ್ತಿದ್ದೀನಿ. So some of the time miss ಆಗ್ತಾಯಿದೆ, ಆ ಥರ ಆಗ್ತಿದೆ. ಇನ್ನು ಲೈವ್ ಮಾಡೋದು ಬೇಡ, ಲೈವಲ್ಲಿ ವಾಚ್ ಅವರ್ಸ್ ಕಂಪ್ಲೀಟ್ ಆಗ್ತಾ ಇಲ್ಲ ಅಂದ್ಬಿಟ್ಟು ಕಂಟಿನ್ಯೂಸ್ ಆಗಿ ವೀಡಿಯೋಸ್ನೇ ಅಪ್ಲೋಡ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಸಪೋರ್ಟ್ ಮಾಡಿ. ಎಲ್ಲರ ನನಗೂ ಕೂಡ ಎಲ್ಲರಂತೆ ಯೂಟ್ಯೂಬಲ್ಲಿ ಬೆಳೆಯೋ ಆಸೆ ಇದೆ. ಪ್ಲೀಸ್ ಸಪೋರ್ಟ್ ಮಾಡಿ, ಬೆಳೆಸಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಟೈಮ್ ಸಿಕ್ಕಿದ್ರೆ ಫುಲ್ಲಾಗಿ ವೀಡಿಯೋಸ್ನ ಮಿಸ್ ಮಾಡದೆ ನೋಡಿ. ನಿಮ್ಮ ಸಹಕಾರ ಇದ್ರೇ ನಾನು ಮುಂದೆ ಬೆಳೆಯೋಕ್ಕಾಗೋದು. ಪ್ಲೀಸ್ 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 ಸಪೋರ್ಟ್ ಮಾಡಿ. ನಾನು ಇನ್ನೂ ಒಳ್ಳೊಳ್ಳೆ ಇನ್ಫಾರ್ಮೇಷನ್ ವೀಡಿಯೋಸ್ ಮಾಡಲಿಕ್ಕೆ ಟ್ರೈ ಮಾಡ್ತೀನಿ. ನನ್ನ ಇನ್ಫಾರ್ಮೇಷನ್ಸ್ ವೀಡಿಯೋಸ್ ಏನಾದರೂ ನಿಮಗೆ ಎಲ್ಲಾದರೂ ಸ್ವಲ್ಪ ಇಷ್ಟ ಆಗಿತ್ತಂದರೆ ವೀಡಿಯೋಸ್ಗೆ ಲೈಕ್ ಮಾಡೋದನ್ನ ಮರಿಬೇಡಿ, ಆಯಿತಾ? ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗ್ತೀನಿ ನಾಳೆ ಹೊಸ ವಿಡಿಯೋದೊಂದಿಗೆ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.